ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ L D for studio YouTube channel. ಏನಪ್ಪ ಅಂತಂದರೆ ಶಾಲಾ ಶಿಕ್ಷಣ ಇಲಾಖೆ ಮೊನ್ನೆ ತಾನೇ ರೀಸೆಂಟಾಗಿ ಎಲಿಜಿಬಲ್ ಲಿಸ್ಟ್ ಬಿಟ್ಟಿದ್ರು. ಯಾರಿಗಪ್ಪ ಅಂದರೆ ವೆರಿಫಿಕೇಷನ್ಗೆ ಕಾಲ್ ಮಾಡಿದ್ರು. ವೆರಿಫಿಕೇಷನ್ ಸಹ ಹೋಗಿ ಬಂದ್ರಿ. ಈ ವೆರಿಫಿಕೇಷನ್ ಡೇಟ್ ಸಹ ಕಂಪ್ಲೀಟ್ ಆಯಿತು. ಅದಾದ ನಂತರ ಏನಪ್ಪ ಅಂದರೆ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಕಾಲೇಜ್ ಬೇಕಾಗಿದ್ದರೆ, ಏನ ನೀವು ಹಾಕಿದ ಕಾಲೇಜ್ ಸ್ವಲ್ಪ ಚೇಂಜಸ್ ಮಾಡಬೇಕಾಗಿದ್ದರೆ ಹೀಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅದು ಏನಪ್ಪ ಅಂದರೆ ಆಪ್ಷನಲ್ ಎಂಟ್ರಿ ಅಂತ. ಅದನ್ನು ಅವರು ವೆಬ್ಸೈಟಲ್ಲಿ ಲಿಂಕ್ ಸಮೇತ ಬಿಟ್ಟಿದ್ದಾರೆ. ಅದನ್ನು ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡು ನಿಮ್ಮದು ಆಪ್ಷನಲ್ ಎಂಟ್ರಿ ನೀವು ಚೇಂಜ್ ಮಾಡ್ಕೋಬೋದು, ಅಂದರೆ ಬೇರೆ ಬೇರೆ ಕಾಲೇಜ್ ಹಾಕೋಬೋದು. ಅದ್ರ ಬಗ್ಗೆ ನಾನು ಹೆಂಗೆ ಆಪ್ಷನಲ್ ಎಂಟ್ರಿ ಮಾಡ್ಬೇಕು ಅನ್ನೋದ್ರ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ. ಅದರದ್ದು ವಿಡಿಯೋ ನಿಮಗೆ ತಲುಪಲು ಮೇಲೆ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಮೂಲಕ ತಲುಪ್ತೈತಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಆಪ್ಷನಲ್ ಎಂಟ್ರಿ ಆದ ತಕ್ಷಣ ನಮ್ದು ಇನ್ನೂ ಯಾವಾಗ ಫಸ್ಟ್ ಲಿಸ್ಟ್ ಬಿಡ್ತಾರೆ ಅನ್ನೋದನ್ನು ಸಹ ನಿಮ್ಗೆ ಡೌಟ್ ಇರ್ಬೋದು. ಅದರದ್ದು ಸಹ ನಾನು ಮಾಹಿತಿನ ಇಲ್ಲಿ ಸ್ವಲ್ಪ ಹೇಳ್ಕೊಡ್ತೀನಿ. ಏನಪ್ಪ ಅಂದರೆ ಫಸ್ಟಿಗೆ ನೀವೇನು ಮಾಡ್ಬೇಕಂತಂದರೆ ಆಪ್ಷನಲ್ ಎಂಟ್ರಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತೀನಿ. ಅದನ್ನು ಕರೆಕ್ಟಾಗಿ ನೀವು ಮಾಡಿ, ಅಂದರೆ ನಿಮಗೆ ಈಸಿ ಆಗುತ್ತೆ. ಅಪ್ಪ ಫಸ್ಟಿಗೆ ನೀವು ಕ್ರೋಮಿಗೆ ಹೋಗ್ಬೇಕು. ಕ್ರೋಮಿಗೆ ಹೋದ್ಮೇಲೆ ಏನು ಮಾಡ್ಬೇಕಂದ್ರೆ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ಮೇಲೆ ಏನಂದ್ರೆ ಅಂದರೆ ಒಂದು ಇದು ಬರುತ್ತೆ, ಲಿಂಕ್ ಬರುತ್ತೆ. ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಅದರದ್ದು ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ವೆಬ್ಸೈಟ್ ಓಪನ್ ಆಗುತ್ತಾ. ವೆಬ್ಸೈಟ್ ಓಪನ್ ಮಾಡಿದ ಮೇಲೆ ಏನಾಗುತ್ತಂದರೆ ಈ ಕಡೆ ಸ್ಲೈಡ್ ಮೇ ಈ ಕಡೆ ಸೈಡ್ ಏನಾಯ್ತಂದರೆ ಮೂರು ಬಾರ್ ಕಾಣ್ತಾವೆ, ಮೂರು ಗೆರೆ ಕಾಣ್ತಾವೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲವೂ ಓಪನ್ ಆದ ಅದರಲ್ಲಿ ಸಿ ಎಸ್ ಎಲ್ ಅಂತ ಕಾಣುತ್ತೆ. ನಿಮಗೆ ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡಬೇಕು. ಸಿ ಎಸ್ ಎಲ್ ಕ್ಲಿಕ್ ಮಾಡಿದ್ಮ್ಯಾಗ ನಿಮ್ಗೆ ಬಿ ಎಡ್ ಇಂದು ಇನ್ಫಾರ್ಮೇಷನ್ ಸಿಗ್ತೈತಿ. ಏನೇನಪ್ಪ ಅಂದರೆ ಬಿ ಎಡ್ ಇಂದು ಎಲಿಜಿಬಲ್ ಲಿಸ್ಟ್ ಬಿಟ್ಟಿದ್ದು, ಮತ್ತು ವೆರಿಫಿಕೇಷನ್ ಕರೆದಿದ್ದು, ಆಮೇಲೆ ಮತ್ತು ಸೆಕೆಂಡ್ ಎಜಿ ಎಲಿಜಿಬಲ್ ಲಿಸ್ಟ್ ಬಿಟ್ಟರು ಅದು ಸಹ ಕಾಣುತ್ತೆ. ಆಮೇಲೆ ಇಲ್ಲಿ ನಿಮ್ಗೆ ಫಸ್ಟ್ ಆಪ್ಷನ್ ಏನಿದೆ ಅಂತಂದರೆ ಆಪ್ಷನಲ್ ಎಂಟ್ರಿ ಇದೆ, admission for B Ed course ಅಂತ ಇದೆ. ಆಪ್ಷನಲ್ ಎಂಟ್ರಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅದು ಬಿ ಎಡ್ಗೆ ಆಪ್ಷನಲ್ ಎಂಟ್ರಿಗೆ ಲಾಗಿನ್ ಕೇಳುತ್ತೆ. ಲಾಗಿನ್ ಆಗ್ಬೇಕು. ಲಾಗಿನ್ ಲಾಗಿನ್ ಆದಮೇಲೆ ನಿಮ್ಗೆ ಈ ರೀತಿ ಆಪ್ಷನಲ್ ಎಂಟ್ರಿ ಮಾಡುವಂಥ ಇದು ಲಿಂಕ್ ಓಪನ್ ಮಾಡಿದ್ರೆ ನಿಮ್ಗೆ ಯಾವ್ಯಾವ ಡಿಸ್ಟಿಕ್ ಬೇಕು, ಎಲ್ಲೆಲ್ಲಿ ಬೇಕು ಅನ್ನೋದ್ರ ಮಾಹಿತಿಯನ್ನು ಅದ್ರಾಗಿರುತ್ತೆ. ನೀವು ಸೆಲೆಕ್ಟ್ ಅಂತ ಆಪ್ಷನ್ ಐತಲ್ಲ, ಅಲ್ಲಿ ಡಿಸ್ಟಿಕ್ ಬರ್ತಾವೆ, ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಯಾವ ಗೌರ್ಮೆಂಟ್ ಕಾಲೇಜು, ಎಡೆಡ್ಡು, ಅನ್ಎಡೆಡ್ ಅಂತ ಇರುತ್ತೆ. ಎಡೆಡ್ ಕಾಲೇಜ್ ಅಂತ ಹೊಡೆದ್ರೆ ನೆಕ್ಸ್ಟ್ ಯಾವ ಕಾಲೇಜ್ ಅಂತ ಕೇಳುತ್ತೆ. ಹಾಂ, ಆ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ನಿಮ್ಗೆ ಎಷ್ಟು ಕಾಲೇಜ್ ಬೇಕು ಅನ್ನೋದನ್ನು ನೀವು ಇಲ್ಲಿ ಎಂಟ್ರಿ ಮಾಡಿಕೊಂಡು ಲಾಸ್ಟ್ಗೆ ಏನು ಮಾಡಬೇಕು, ಸಬ್ಮಿಟ್ ಅಂತ ಆಪ್ಷನ್ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ಲಾಗೌಟ್ ಅಲ್ಲದ ಮತ್ತು ಹಂಗೆ ಬಿಡ್ಬಾರ್ದು ಇದು ವೆಬ್ಸೈಟ್ನ, ನೀವು ಲಾಗೌಟ್ ಆಗಬೇಕು. ಲಾಗೌಟ್ ಆಗಲಿಲ್ಲ ಅಂದರೆ ಮತ್ತು ಅವರು ಸಬ್ಮಿಟ್ ಆಗಿದ್ದಲ್ಲಿ ಇನ್ಫಾರ್ಮೇಷನ್ ಹೋಗಲ್ಲ. ನೀವೇನು ಆಪ್ಷನಲ್ ಎಂಟ್ರಿ ಮಾಡಿದ ತಕ್ಷಣ ಆ ವೆಬ್ಸೈಟಿಂದ ಅಥವಾ ಆಪ್ಷನಲ್ ಎಂಟ್ರಿಯಿಂದ ನೀವು ಲಾಗೌಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಇದಿಷ್ಟು ನಿಮ್ಗೆ ಏನಾಗಿರ್ತೈತೆ ಅಂದರೆ ಆಪ್ಷನಲ್ ಎಂಟ್ರಿ ಮಾಡುವಂಥ ಮಾಹಿತಿ ಆಗಿರ್ತೈತಿ. ಏನಾದರೂ ಡೌಟ್ ಇದ್ದರೆ ನಮ್ಮದು ಕಮೆಂಟ್ ಸೆಕ್ಷನ್ನ ಕಮೆಂಟ್ ಮಾಡಿರಿ, ನಾವು ಆಲ್ಮೋಸ್ಟ್ ನಿಮಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಯಾವಾಗ ಫಸ್ಟ್ ಲಿಸ್ಟ್ ಬಿಡ್ತಾರೆ ಅಂತಂದರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಗೆ ಫಸ್ಟ್ ಲಿಸ್ಟ್ ಬಿಡ್ತಾರೆ. ಅಂದರೆ ಕಾಲೇಜ್ ಹಂಚಿಕೆ ಮಾಡ್ತಾರೆ, ಹಂಚಿಕೆ ಮಾಡಿ ಫಸ್ಟ್ ಲಿಸ್ಟ್ ಬಿಡ್ತಾರೆ. ಅದರಲ್ಲಿ ಹೆಸರು ಬಂದವರು ನೋಡಲ್ ಸೆಂಟ್ರಿಗೆ ಹೋಗಿ ಅಡ್ಮಿಷನ್ ಸ್ಲಿಪ್ ಇಸ್ಕೊಂಡು ಮತ್ತು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕು. ಅದಾದ ತಕ್ಷಣ ಒಬ್ಬೊಬ್ಬರ ಹೆಸರು ಬಂದಿರಲ್ಲ, ಅವ್ರು ಎರಡನೇ ಸುತ್ತಿಗೆ ಕಾದರೆ ಮತ್ತು ಎರಡನೇ ಸುತ್ತಿಗೆ ನಿಮಗೆ ಆಪ್ಷನಲ್ ಎಂಟ್ರಿ ಕೊಡ್ತಾರೆ. ಆಪ್ಷನಲ್ ಎಂಟ್ರಿ ಮಾಡ್ಕೋಬೇಕು, ಮತ್ತು ಅಡ್ಮಿಷನ್ ಸ್ಲಿಪ್ ಇಸ್ಕೋಬೇಕು. ಇದೇ ಪ್ರೊಸೆಸ್, ಸೇಮ್ ಪ್ರೊಸೆಸ್ ಇರುತ್ತೆ. ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಿರ್ತೀನಿ ನಾವು ಯೂಟ್ಯೂಬ್ ಚಾನಲ್ಗೆ. ಇದಿಷ್ಟು ನಿಮಗೆ ಇವತ್ತಿನ ವಿಡಿಯೋ ಮಾಹಿತಿ ಆಗಿರ್ತೈತಿ. ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೊಸ ಹೊಸ ಮಾಹಿತಿಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಅಪ್ಲೋಡ್ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ನಿಮಗೆ ನೋಟಿ ನೋಟಿಫಿಕೇಷನ್ ಮೂಲಕ ತಲುಪಕ ನಿಮ್ಮ ಮೇಲೆ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. ಧನ್ಯವಾದಗಳು.